Hi friends, Kitchen Queen Geeta ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ಚಪಾತಿ, ರೊಟ್ಟಿ, ಅನ್ನದ ರುಚಿಯನ್ನು ಹೆಚ್ಚಿಸುವಂಥ ಒಂದು ಉಪ್ಪಿನಕಾಯಿ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ್. ಒಂದು ಉಪ್ಪಿನಕಾಯಿ ಹಾಕೊಂಡು ತಿಂದ್ರೆ ಅಂತೂ ಎಲ್ಲದರ ರುಚಿನೂ ಅದ್ಭುತವಾಗಿ ಹತ್ತೈತ್ರಿ. ಬನ್ನಿರಿ, ಉಪ್ಪಿನಕಾಯಿ ಮಾಡೋದು ಹೆಂಗೆ ಅಂತ ನೋಡೋಣ. ಮೊದಲೇ ನಾನಿಲ್ಲೊಂದು ಅರ್ಧ ಕೆ ಜಿಯಷ್ಟು ನೆಲ್ಲಿಕಾಯಿ ತೊಗೊಂಡೇನಿ ನೋಡ್ರಿ. ಎಲ್ಲರಿಗೂ ಗುರ್ತ್ರಿ ಇವು ನೆಲ್ಲಿಕಾಯಿ. ಒಂದು ಅರ್ಧ ಕೆಜಿ ತೊಗೊಂಡೇನಿ ರೀ ಫ್ರೆಂಡ್ಸ್ ನಾನಿಲ್ಲಿ. ಈ ನೆಲ್ಲಿಕಾಯಿನ ಈ ರೀತಿ ಒಂದು ಪ್ಲೇಟಿಗೆ ಹಾಕ್ಕೊಂಡು ಕಡಾವ್ಗ್ಯಾಗ ಒಂದಿಟ್ಟು ಕಡಾವ್ಗ್ಯಾಗರೆ ಹಾಕೋರಿ, ಒಂದು ಬುಟ್ಟ್ಯಾಗರೆ ಈ ರೀತಿ ನೀರು ಹಾಕ್ಕೊಂಡು ಒಂದು ವಾಟಿ ಅಥವಾ ಒಂದು ರಿಂಗ್ ಏನಾರು ಇದ್ರೆ ಇಡ್ರಿ. ಅದ್ರ ಮ್ಯಾಗ ಈ ನೆಲ್ಲಿಕಾಯಿ ಇಡ್ಬೇಕು ನೋಡ್ರಿ. ಈ ರೀತಿ ನೆಲ್ಲಿಕಾಯಿ ಇಟ್ಕೋಬೇಕ್ರಿ. ಇದ್ರ ಮ್ಯಾಗ ಮುಚ್ಚಳ ಮುಚ್ಚಿ ಇದನ್ನು ಕುದಿಸ್ಕೋಬೇಕು ನೋಡ್ರಿ. ಸ್ಟೀಮ್ನ್ಯಾಗ ಕುದಿಸ್ಕೋಬೇಕ್ರಿ. ನೀರಾಗ ಹಾಕಿ ಕುದಿಸ್ಬೇಡ್ರಿ, ಉಪ್ಪಿನಕಾಯಿ ಚಲೋ ಆಗಂಗಿಲ್ಲ. ಈ ರೀತಿ ಸ್ಟೀಮ್ಲೇನ ಕುದಿಸ್ಕೊಡ್ರಿ. ಎಷ್ಟೊತ್ತಕ ಕುದಿಸ್ಬೇಕಂತನೂ ನಿಮ್ಗೆ ಹೇಳ್ತೇನೆ ರೀ ಫ್ರೆಂಡ್ಸ್. ಈ ಉಪ್ಪಿನಕಾಯಿ ತಿಂದ್ರೆ ಅಂತೂ ಮತ್ತೆ ಮತ್ತೆ ಬೇಕು ಅನ್ನೋದಂತೂ ಗ್ಯಾರಂಟಿ ರೀ. ಎಲ್ಲರಿಗೂ ಇಷ್ಟ ಆಗ್ತಾವೆ ನೋಡ್ರಿ ಇವು. ಈ ರೀತಿ ನೆಲ್ಲಿಕಾಯ್ದು ಈ ರೀತಿ ಹಿಂಗೆ ಓಪನ್ ಆಗ್ಬೇಕು ನೋಡ್ರಿ. ಕಟ್ ಕಟ್ ಆಗ್ತಾವ್ರಿ, ಅಲ್ಲಿವರೆಗೂ ನಾವು ಕುದಿಸ್ಕೋಬೇಕ್ರಿ ಇವನ್ನ. ಗ್ಯಾಸ್ ಅಂತೂ ಆಫ್ ಮಾಡ್ಕೊಂಡೇನ್ರಿ. ಪ್ಲೇಟ್ ಕೆಳಗಿಟ್ಟ ಇವನ್ನ ಈ ರೀತಿ ಸಣ್ಣಗೆ ಕಟ್ ಮಾಡ್ಕೊಂಡು ಬರ್ರಿ. ಈ ನೆಲ್ಲಿಕಾಯಿಗೆ ನಿಮ್ಮ ಕಡೆ ನೀವು ಏನಂತೀರಿ ಅಂತ ನನಗೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಇವನ್ನೆಲ್ಲ ನೆಲ್ಲಿಕಾಯಿನೂ ಈ ರೀತಿ ಬಿಡಿಸ್ಕೋಬೇಕ್ರಿ. ಸ್ವಲ್ಪ ಆರಿದ ನಂತರ ಬಿಡಿಸ್ಕೊಡ್ರಿ. ಬಿಸಿ ಇರುವಾಗ ಬಿಡಿಸಿದ್ರೆ ಕೈ ಸುಡ್ತೈತೆ ನೋಡ್ರಿ. ಎಲ್ಲನೂ ಹಿಂಗೆ ಬಿಡಿಸ್ಕೋಬೇಕ್ರಿ. ಮಕ್ಕಳಿಗೆ ಯಾವಾಗಲೂ ಬೆಳಗ್ಗೆ ಎದ್ದ ತಕ್ಷಣ ಟಿಫಿನ್ಗೆ ಏನು ಪಲ್ಯ ಮಾಡೋದು ಅಂತ ಎಲ್ಲರಿಗೂ ಟೆನ್ಷನ್ ಆಗ್ತೈತಲ್ರಿ. ಈ ರೀತಿ ಉಪ್ಪಿನಕಾಯಿ ಮಾಡಿಟ್ಟು ಚಪಾತಿ ಮೇಲೆ ಉಪ್ಪಿನಕಾಯಿ ಹಚ್ಚಿ ರೋಲ್ ಮಾಡಿ ಕೊಟ್ರೆ ಅಂತೂ ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಸ್ವಲ್ಪನೂ ಬಿಟ್ಕೊಂಬರಂಗಿಲ್ಲ ರೀ, ಎಲ್ಲ ಖಾಲಿ ಮಾಡ್ಕೊಂಡು ಬರ್ತಾರೆ ನೋಡ್ರಿ. ಈ ರೀತಿ ಎಲ್ಲ ನೆಲ್ಲಿಕಾಯಿನೂ ಬಿಡಿಸ್ಕೋಬೇಕ್ರಿ. ಈಗ ಇದಕ್ಕೆ ಒಂದು ಮಸಾಲೆ ಮಾಡ್ಕೊಂಡು ಬರ್ರಿ. ಇಲ್ಲಿ ನಾನು 1 ಚಮಚ ಸಾಸಿವೆ ತೊಗೊಂಡೇನಿ ರೀ, 1 ಚಮಚ ಜೀರಿಗೆ ತೊಗೊಂಡೇನಿ ರೀ, ಈಗ ಇದಕ್ಕೆ ಒಂದು ಚಮಚ ಬಡೆ ಸೊಪ್ಪು ತೊಗೊಂಡೇನಿ ರೀ ನಾನು. ಈ ಮಸಾಲೆಯಿಂದನ ಈ ಉಪ್ಪಿನಕಾಯಿ ರುಚಿ ಹೆಚ್ಚಾಕೈತೆ ನೋಡಿರಿ. ಇಲ್ಲೊಂದು ಅರ್ಧ ಚಮಚ ಅಷ್ಟು ಮೆಂತೆ ತೊಗೊಂಡೇನಿ ರೀ. ಇವನ್ನೆಲ್ಲ ಹಾಕಿ ಚೆನ್ನಾಗಿ ಹುರ್ಕೋಬೇಕ್ರಿ. ಈ ರೀತಿ ಕಲರ್ ಚೇಂಜ್ ಆಗ್ಬೇಕು ನೋಡಿರಿ, ಅಲ್ಲಿವರೆಗೂ ಹುರ್ಕೊಡ್ರಿ ಫ್ರೆಂಡ್ಸ್. ಎಲ್ಲ ಹುರಿದವ್ರಿ, ನಾನು ಗ್ಯಾಸ್ ಆಫ್ ಮಾಡ್ತೀನಿ. ಈಗ ಇದನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕ್ರಿ. ಭಾಳ ಸಾಫ್ಟ್ ಪೌಡ್ರ್ ಮಾಡ್ಕೋಬೇಡ್ರಿ, ಸ್ವಲ್ಪ ತರಿನೇ ಇರಲ್ರಿ, ತರಿ ತರಿಯಾಗಿ ಮಿಕ್ಸಿ ಮಾಡಿಕೊಡ್ರಿ. ಈಗ ಗ್ಯಾಸ್ ಮೇಲೆ ಒಂದು ಕಡಾಂಗಿ ಇಟ್ಕೊಂಡೇನಿ ರೀ. ನಾವು ಕಟ್ ಮಾಡಿದ್ವಲ್ರಿ ನೆಲ್ಲಿಕಾಯಿ, ನಾವೆಲ್ಲ ಇದಕ್ಕೆ ಹಾಕ್ಕೋಬೇಕು ನೋಡಿರಿ. ನಾನಿಲ್ಲಿ ಒಂದು ಅರ್ಧ ಕೆಜಿ ನೆಲ್ಲಿಕಾಯಿ ತೊಗೊಂಡೇನಿ ರೀ ಫ್ರೆಂಡ್ಸ್. ಈ ಅರ್ಧ ಕೆಜಿ ನೆಲ್ಲಿಕಾಯಿಗೆ ನಾನು ಪಾವು ಕೆ ಜಿಯಷ್ಟು 250 ಗ್ರಾಮ್ನಷ್ಟು ಬೆಲ್ಲ ಹಾಕೋತೀನಿ ರೀ. ಬೆಲ್ಲ ನೀವು ತುರಿದಾದರೂ ಹಾಕ್ಕೊಡ್ರಿ, ಜಜ್ಜಾದರೂ ಹಾಕ್ಕೊಡ್ರಿ, ಇಲ್ಲ ಬೆಲ್ಲದ ಪೌಡ್ರ್ ಇದ್ರೆ ಬೆಲ್ಲದ ಪೌಡ್ರ್ ಆದರೂ ಹಾಕ್ಕೊಡ್ರಿ. ನಿಮ್ಗೆ ಸ್ವೀಟ್ ಜಾಸ್ತಿ ಬೇಕಂದ್ರೆ ನೀವು ಬೆಲ್ಲ ಜಾಸ್ತಿನೂ ಹಾಕ್ಕೋಬೋದು ರೀ. ನೀವು ಹೆಂಗೆ ತಿಂತೀರಲ್ರಿ ಅದನ್ನು ನೋಡಿಕೊಂಡು ಬೆಲ್ಲ ಹಾಕ್ಕೊಡ್ರಿ ಫ್ರೆಂಡ್ಸ್. ಹಾಕಿಬಿಟ್ಟೆ ಹಿಂಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ನಮ್ಮ Kitchen Queen Geeta ಚಾನಲ್ದಾಗ ಸಾಕಷ್ಟು ರೀತಿಯ ಉಪ್ಪಿನಕಾಯಿ ರೆಸಿಪಿಗಳು ಅದಾವ್ರಿ ಫ್ರೆಂಡ್ಸ್. ಒಂದ್ಸಲ Kitchen Queen Geeta ಚಾನಲ್ನ ಚೆಕ್ ಮಾಡಿರಿ. ನಿಮಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಫ್ರೆಂಡ್ಸ್. ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ್. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವ ಅಡಿಗೆಗಳ ನೋಟಿಫಿಕೇಷನ್ ನಿಮ್ಗೆ ಮೊದಲಿಗೆ ಬರ್ತೈತ್ರಿ, ನೀವು ಮೊದಲ ನೋಡ್ಕೋಬೋದು ನೋಡ್ರಿ. ಮತ್ತು ವಿಡಿಯೋ ಮಧ್ಯದಾಗ ಬರುವಂಥ ಆ್ಯಡ್ಸ್ಗಳನ್ನ ಸ್ಕಿಪ್ ಮಾಡ್ದೆ ನೋಡ್ರಿ ಫ್ರೆಂಡ್ಸ್. ಸ್ಕಿಪ್ ಮಾಡ್ದೆ ನೋಡ್ರೆ ನಮ್ಗೆ ಹೆಲ್ಪ್ ಆಗ್ತೈತೆ ನೋಡ್ರಿ ಫ್ರೆಂಡ್ಸ್. ಈ ರೀತಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯಾಕಿಡ್ಬೇಕ್ರಿ ಫ್ರೆಂಡ್ಸ್. ಎಲ್ಲಿವರೆಗೂ ಕುದಿಸ್ಕೋಬೇಕು ಅಂತಲೂ ಹೇಳ್ತೀನಿ ರೀ ನಾನು. ಸ್ಕಿಪ್ ಮಾಡ್ದೆ ನೋಡ್ರಿ ವಿಡಿಯೋ. ನೋಡ್ರಿ ನಮ್ಮ ಬೆಲ್ಲ ಎಲ್ಲ ಕರಗಾಕೈತಲ್ರಿ, ಚೆನ್ನಾಗಿ ಕರಗಬೇಕ್ರಿ ಇದು.
ಮತ್ತು ನಿಮಗೆ ಇನ್ನೂ ಯಾವುದಾದ್ರೂ ಉಪ್ಪಿನಕಾಯಿ ರೆಸಿಪಿ ಬೇಕಂದ್ರೂ ನನಗೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್, ಮಾಡಿ ತೋರಿಸ್ತೀನಿ ನಾನು. ಮನ್ಯಾಗ ಇರುವಂಥ ಸಾಮಾನುಗಳನ್ನ ಉಪಯೋಗಿಸ್ಕೊಂಡು ರುಚಿಯಾದ ಉಪ್ಪಿನಕಾಯಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ರೀ ಫ್ರೆಂಡ್ಸ್. ನಾವು ಮಿಕ್ಸಿ ಮಾಡಿದ್ದೀವಲ್ರಿ ಮಸಾಲೆಗಳನ್ನ ನೋಡಿರಿ, ಹಿಟ್ಟು ತರಿ ತರಿ ಆಗಿರ್ಬೇಕು ನೋಡಿರಿ, ಸಾಫ್ಟ್ ಆಗಬಾರ್ದ್ರಿ, ಹಿಟ್ಟು ತರಿ ತರಿ ಆಗಿರ್ಬೇಕು ರೀ. ಸ್ವಲ್ಪ ಇನ್ನೊಂದು ಸ್ವಲ್ಪ ಬೆಲ್ಲ ಕರಗಲ್ರಿ. ಬೆಲ್ಲ ನಿಮ್ಗೆ ಇನ್ನೂ ಜಾಸ್ತಿ ಬೇಕಂದ್ರೆ ಸ್ವೀಟು ಮತ್ತಷ್ಟು ಬೆಲ್ಲ ಉಪ್ಪು ಎಲ್ಲ ಮತ್ತೊಂದು ಸಲ ರುಚಿ ನೋಡಿ ಹಾಕೋಬೋದು ರೀ ಫ್ರೆಂಡ್ಸ್. ಇದೆಲ್ಲ ಚೆನ್ನಾಗಿ ಕುದಿಬೇಕು ನೋಡಿರಿ. ಮ್ಯಾಲಿನ ಮ್ಯಾಗ ಹಿಂಗೆ ಮಿಕ್ಸ್ ಮಾಡ್ಕೋತಾ ಇರ್ಬೇಕು ರೀ ಫ್ರೆಂಡ್ಸ್. ಈಗ ಇದಕ್ಕೆ chilli powder ಹಾಕ್ಕೊಂಡೇನಿ ರೀ. ನಾ ಚಿಲ್ಲಿ ಪೌಡ್ರ ಸ್ವಲ್ಪನೇ ಹಾಕ್ಕೊಂಡೇನಿ ರೀ, ಖಾರ ಜಾಸ್ತಿ ಬೇಕಾಗಂಗಿಲ್ಲ ರೀ ಉಪ್ಪಿನಕಾಯಿ. ಇಲ್ಲಿ ನಾ 1.5 ಸ್ಪೂನಷ್ಟು chilli powder ಹಾಕ್ಕೊಂಡೇನಿ ನೋಡಿರಿ. ಈಗ ಇದಕ್ಕೆ black salt ಹಾಕ್ಬೇಕು ರೀ, ಕರಿ ಉಪ್ಪು ಅಂತಾರಲ್ರಿ, ಅದನ್ನು ರುಚಿಗೆ ತಕ್ಕಷ್ಟು ಹಾಕ್ಕೊಡ್ರಿ. ಮತ್ತು ನಾವು ಮಿಕ್ಸರ್ ಮಾಡಿ ಇಟ್ಟಿದ್ವಲ್ರಿ ಮಸಾಲೆ, ಅದನ್ನು ಹಾಕ್ಕೋಬೇಕು ನೋಡಿರಿ. ಒಂದು ಅರ್ಧ ಸ್ಪೂನ್ ಅಥವಾ ಪೌಣ ಸ್ಪೂನಷ್ಟು garam Masala ಹಾಕ್ಕೊಂಡೇನಿ ನಾನು. ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ ಫ್ರೆಂಡ್ಸ್. ಚಂದ ಕುದಿಬೇಕು ನೋಡಿರಿ ಉಪ್ಪಿನಕಾಯಿ ಎಲ್ಲ. ಒಮ್ಮೆ ಮಾಡಿ ಅಷ್ಟ್ರ ಸಾಕ್ರಿ, ಭಾಳಷ್ಟು ದಿವ್ಸ ಬರ್ತಾವ್ರಿ. ನಿಮ್ಮ ಖಾಲಿ ಆಗೋ ತನಕನೂ ಈ ಉಪ್ಪಿನಕಾಯಿ ಕೆಡೋದೇ ಇಲ್ಲ ನೋಡಿರಿ. ನೀವು ರುಚಿ ನೋಡಿ ಈಗ ಇನ್ನಷ್ಟು ಏನು ಬೇಕಂತ ಹಾಕೋಬೋದ್ರಿ. ಏನಾದರೂ ಕಡಿಮೆ ಆಗಿದ್ರೆ ಖಾರ, ಉಪ್ಪು, ಬೆಲ್ಲ ಹಾಕೋಬೋದು ನೋಡಿರಿ. ಹಾಕಿಬಿಟ್ಟು ಮತ್ತು ಚೆನ್ನಾಗಿ ಕುದಿಸಿದ್ರೆ ಎಲ್ಲ ಕರಗಿ ಬಿಡ್ತೈತೆ ರೀ ಫ್ರೆಂಡ್ಸ್. ನೀವು ಇನ್ನೇನು ಬೆಲ್ಲ ಕರಗೋದಿಲ್ಲ ಅಂತ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ ರೀ. ಈಗ ಇದಕ್ಕೆ ನಾರ್ಮಲ್ ಉಪ್ಪನ್ನು ಸ್ವಲ್ಪ ಹಾಕ್ಕೊಂಡೇನಿ ರೀ ನಾನು. ನೋಡಿರಿ ಎಷ್ಟು ಚಂದ ಕಾಣಕತ್ತಾವಲ್ರಿ ನಾವು ಉಪ್ಪಿನಕಾಯಿ. ಈ ರೀತಿ ಚೆನ್ನಾಗಿ ಕುದಿಸ್ಕೋಬೇಕು ನೋಡಿರಿ ಫ್ರೆಂಡ್ಸ್.
ತಿನ್ನಕ್ಕೆ ರುಚಿ ಅಂತೂ ಅದ್ಭುತ ಅಂದ್ರೆ ಅದ್ಭುತ ರೀ. ಈ ಉಪ್ಪಿನಕಾಯಿ ಒಂದು ಮಾಡಿಟ್ರೆ ಪಲ್ಯ ಮಾಡೋ ಅವಶ್ಯಕತೆನೇ ಇಲ್ಲ ನೋಡ್ರಿ. ಉಪ್ಪಿನಕಾಯಿ ತುಪ್ಪ ಹಚ್ಕೊಂಡು ತಿಂದ್ರೆ ಅಂತೂ ಸೂಪರ್ ರೀ. ರೈಸು, ರೊಟ್ಟಿ, ಚಪಾತಿ ಎಲ್ಲಕ್ಕೂ ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತೆ ರೀ. ಒಂದ್ಸಲ ನೀವು ಮನ್ಯಾಗ ಮಾಡಿರಿ, ಹೆಂಗೆ ಬಂದು ಎಲ್ಲರೂ ಏನು ಅಂದರು ಅಂತಲೂ ನನಗೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ನೋಡಿರಿ ಎಲ್ಲ ರಸ ಗಟ್ಟಿ ಆಗಾಕತ್ತೈತೆ ನೋಡಿರಿ. ಹಿಂಗೆ ರಸ ಎಲ್ಲ ಗಟ್ಟಿ ಆಗ್ಬೇಕು ರೀ ಫ್ರೆಂಡ್ಸ್. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು ನೋಡಿರಿ. ಇನ್ನೂ ಸ್ವಲ್ಪ ತಿಳು ಐತ್ರಿ, ಇನ್ನೊಂದು ಸ್ವಲ್ಪ ಕುದಿಸ್ಬೇಕ್ರಿ ನಾವು ಇದನ್ನು. ಗಟ್ಟಿ ಆಗ್ತಾ ಬರಾಕತೈತ್ರಿ ನೋಡಿರಿ. ರಸ ಗಟ್ಟಿ ಆಗಾಕತೈತಿಲ್ರಿ. ಇನ್ನೊಂದು ಸ್ವಲ್ಪ ಆಗಲ್ರಿ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಆಗಲಿ, ಒಂದು ಸ್ವಲ್ಪ ಕುದಿಸ್ಕೊಂಡು ನೋಡಿರಿ. ಆತು ನೋಡಿರಿ, ನಮ್ಮ ಉಪ್ಪಿನಕಾಯಿ ರೆಡಿ ಅದು ನೋಡಿರಿ. ಎಷ್ಟು ಗಟ್ಟಿ ಆಗೈತಿಲ್ರಿ ರಸ ಎಲ್ಲ. ಗ್ಯಾಸ್ ಆಫ್ ಮಾಡ್ಕೊಂಡೇನಿ ರೀ ನಾನು. ಇಟ್ಟಾದ್ರೆ ಸಾಕು ನೋಡಿರಿ. ನಮ್ಮ ನೆಲ್ಲಿಕಾಯಿ ಉಪ್ಪಿನಕಾಯಿ ರೆಡಿ ಅದು ನೋಡಿರಿ. ಚಪಾತಿ, ರೊಟ್ಟಿ, ಅನ್ನ ಎಲ್ಲಕ್ಕೂ ಸೂಪರ್ ಅಂದ್ರೆ ಸೂಪರ್ ರೀ ಫ್ರೆಂಡ್ಸ್. ಈಗ ಇದನ್ನು ಈ ರೀತಿ ಒಂದು ಗಾಜಿನ ಬಾಟ್ಲಿಗೆ ಹಾಕ್ಕೊಂಡು ಬರ್ರಿ. ಉಪ್ಪಿನಕಾಯಿನ ಈ ರೀತಿ ಗಾಜಿನ ಬಾಟಲ್ದಾಗ ಹಾಕೋಬೇಕ್ರಿ ಫ್ರೆಂಡ್ಸ್. ಅವು ಕೆಡೋದಿಲ್ಲ ಉಪ್ಪಿನಕಾಯಿ ಅಂತ ಈ ರೀತಿ ಗ್ಲಾಸ್ ಬಾಟಲ್ದಾಗ ಹಾಕೋಬೇಕು ನೋಡ್ರಿ. ಇವು ನೀವು ಎಷ್ಟು ದಿವ್ಸ ಇಟ್ಟರೂ ಏನೂ ಆಗೋದಿಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿರ್ತಾವೆ ರೀ ಉಪ್ಪಿನಕಾಯಿ. ನೋಡಿರಿ, ನೋಡೋಕ್ಕೂ ಎಷ್ಟು ಚಂದ ಕಾಣಕತ್ತಾವಲ್ರಿ. ನೋಡ್ರನ ತಿನ್ನಬೇಕು ಅನ್ಸಕತ್ತೈತಲ್ರಿ. ನೀವು ನಿಮ್ಮ ಮನ್ಯಾಗ ಒಂದ್ಸತಿ ಮಾಡ್ಕೊಂಡು ತಿನ್ನಿರಿ ಫ್ರೆಂಡ್ಸ್. ನೆಲ್ಲಿಕಾಯಿ ಉಪ್ಪಿನಕಾಯಿ ರೆಡಿ ಆದವು ನೋಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ ರೀ ಫ್ರೆಂಡ್ಸ್. ಧನ್ಯವಾದಗಳ್ರಿ.